ಿಗೆ ನಮ್ಮ ಚನ್ನಪಟ್ಟಣ ಶಿಗ್ಗಾಂವ್ ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಗೆದ್ದಂಥ ನಮ್ಮ ಅಭ್ಯರ್ಥಿಗಳ ಪರವಾಗಿ ನಾನು ಕೃತಜ್ಞತೆಗನ್ನ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ ನಿಮ್ಗೆ ಗೊತ್ತಿದೆ ಈ ಸಾರಿ ಉಪಚುನಾವಣೆಯಲ್ಲಿ ಬಹಳ ಕ್ಲೋಸ್ ಫೈಟ್ ಇತ್ತು ಅಂತ ಹೇಳ್ತಿದ್ರು ಮೀಡಿಯಾ ಸಮೀಕ್ಷೆಗಳು ಕೂಡ ನಾವು ಬರೀ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆಲ್ಲಬಹುದು ಅಂತ ಹೇಳ್ತಾ ಇದ್ರು ಆದರೆ ನಮ್ಮ ಪಕ್ಷದ ಆಂತರಿಕ ವರದಿ ಮತ್ತು ನೆಲಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು ಅಲ್ಲಿ ಕೆಲಸ ಮಾಡಿದಂಥ ನಮ್ಮ ನಾಯಕರು ಅವರೆಲ್ಲ ಹೇಳ್ತಿದ್ರು ಇಲ್ಲ ಮೂರು ಕಡೆ ನಮಗೆ ಗೆಲ್ಲೋ ಚಾನ್ಸಸ್ ಇದೆ ಅಂತ ಹೇಳಿದರು ಸೊ ಹಾಗಾಗಿ ಈ ಒಂದು ಫಲಿತಾಂಶ ಏನಿದೆ ತೀರಾ ಅನಿರೀಕ್ಷಿತ ಏನಾದರೂ ಆಗಿರ್ತದೆ ಹೌದು ಸರಿ ಜನರು ಉಪಚುನಾವಣೆಯಲ್ಲಿ ನಮ್ಮ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರ ನೇತೃತ್ವ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಯಾಕೆ ಅಂತಂದರೆ ನಾವು ಗ್ಯಾರಂಟಿಗಳನ್ನ ಕೊಟ್ಟು ಜನಕ್ಕೆ ಏನು ಕೆಲಸ ಮಾಡ್ತಿದೀವಿ ಅದ್ರ ಪರವಾಗಿ ಜನ ನಿಂತಿದ್ದಾರೆ ಮತ್ತೆ ಬಿ ಜೆ ಪಿಯವರು ಅವರು ಒಂದು ಏನು ಅಪಪ್ರಚಾರ ಮಾಡಿ ಸಿದ್ದರಾಮಯ್ಯ ಅವರ ಮೇಲೆ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪ ಹೊರಿಸಿ ಹೇಗಾದರೂ ಮಾಡಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಬೇಕು ಅಂತ ಹೇಳಿ ಅದು ಇಷ್ಟೆಲ್ಲ ದೊಡ್ಡ ಬಹುಮತ ಪಡ್ಕೊಂಡು ಬಂದು ಅಧಿಕಾರಕ್ಕೆ ಬಂದಿರುವಂಥ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು ಅದು ತಪ್ಪು ಆ ರೀತಿ ಮಾಡಬಾರ್ದು ವಾಮ ಮಾರ್ಗದಿಂದ ಅಸಂವಿಧಾನಿಕವಾಗಿ ಸರ್ಕಾರನ ಅಸ್ಥಿರಗೊಳಿಸುವಂಥ ಕೆಲಸಕ್ಕೆ ಬೆಂಬಲ ಕೊಡಲ್ಲ ಅಂತ ಹೇಳಿ ಜನ ಸಂದೇಶ ಕೊಡ್ತಾರೆ ಖಂಡಿತ ಇದು ಒಂದು ನೈತಿಕ ಒಂದು ಜಯನೇ ಸಿಗುತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅದೇ ರೀತಿ ಅವ್ರೇನು ಏನು ದ್ವೇಷದ ರಾಜಕಾರಣ ಮಾಡ್ತಿದ್ರು ಕೋಮು ಭಾವನೆ ಬಿಟ್ಟು ಅಂತ ಕೆಲಸ ಮಾಡ್ತಿದ್ರು ವಕ್ಫಲ್ಲಿ ಏನೂ ಹಾಗೂ ವಿವಾದನೇ ಇಲ್ಲದೂ ಕೂಡ ಅದನ್ನು ವಿವಾದ ಸೃಷ್ಟಿ ಮಾಡಿದರು ಸೊ ಹಾಗಾಗಿ ಈ ರೀತಿ ಕೋಮು ರಾಜಕಾರಣ ದ್ವೇಷ ರಾಜಕಾರಣ ಕರ್ನಾಟಕದಲ್ಲಿ ನಡೆಯಲ್ಲ ಅಂತ ಹೇಳಿ ಅದನ್ನು ಜನ ಜೋಸಿತ್ತು